ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ.ಎ ಸಮಾಜಶಾಸ್ತ್ರದಲ್ಲಿರುವಂತಹ ಕೆಲವೊಂದು ವಿಷಯಗಳನ್ನು ತಿಳ್ಕೊಳ್ಳುವ. ಅಂತಿಮ ಬಿ.ಎಗೆ ಬಂದಾಗ ಸಮಾಜಶಾಸ್ತ್ರದಲ್ಲಿ ಮೂರು ಪುಸ್ತಕಗಳಿರ್ತದೆ. ಈಗಾಗಲೇ ನಿಮಗೆಲ್ಲರಿಗೂ ಗೊತ್ತಾಗಿರ್ತದೆ, ಪುಸ್ತಕಗಳು ಕೂಡ ಸಿಕ್ಕಿರ್ತದೆ. ಮೂರನೇ ವರ್ಷಕ್ಕೆ ಬಂದಾಗ ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಇತಿಹಾಸ ಮೂರು ಕೂಡ ಮೂರು ಮೂರು ಪುಸ್ತಕಗಳು, ಹಾಗೆ ಮೂರು ಮೂರು ಪರೀಕ್ಷೆಗಳಿರುವಂಥದ್ದು. ಅಂದರೆ ಯಾವ ಸಬ್ಜೆಕ್ಟನ್ನು ನೀವು ಆಯ್ಕೆ ಮಾಡಿಕೊಂಡಿದ್ದೀರಾ ಅದರ ಪುಸ್ತಕಗಳು ಮೂರು ವಿಷಯಗಳು ಇರುವಂಥದ್ದು. ಇದು ಸಮಾಜಶಾಸ್ತ್ರದಲ್ಲಿ ಕೂಡ ಮೂರು ಪುಸ್ತಕಗಳನ್ನು ಕಾಣಬಹುದು. ಒಂದು ಕೋರ್ಸ್ 3 ಸಮಾಜಶಾಸ್ತ್ರ ಗ್ರಾಮ ಮತ್ತು ನಗರದಲ್ಲಿ ಇರುವಂಥದ್ದು, ಅದಾದ ಮೇಲೆ ಕೋರ್ಸ್ 4, ಅದಾದ ಮೇಲೆ ಕೋರ್ಸ್ 5. ಇವಾಗ ನಮಗೆ ಈ ಮೂರು ಪುಸ್ತಕಗಳನ್ನು ನೋಡಿದಾಗ ನಮಗೆ ಏನನ್ನಿಸ್ತದೆ ಅಂದರೆ, ಯಾವುದನ್ನು ಮೊದಲು ಓದಬೇಕು ಅಥವಾ ಯಾವ ಸಬ್ಜೆಕ್ಟಲ್ಲಿ ನಾನು ಹೇಗೆ ಓದಿದರೆ ಬೇಗ ಅರ್ಥ ಮಾಡ್ಕೊಳ್ಬಹುದು ಅಂತ. ನಾನು ಓದಿದ ರೀತಿಯಲ್ಲಿ ನಿಮಗೆ ತಿಳಿಸುವುದಾದರೆ, ಮೊದಲಿಗೆ ಪರೀಕ್ಷೆ ಇರುವಂಥದ್ದು ಕೋರ್ಸ್ 3 ಸಮಾಜಶಾಸ್ತ್ರದಲ್ಲಿ. ಅದರಲ್ಲಿ ಸಂಪೂರ್ಣವಾಗಿ ಗ್ರಾಮ ಮತ್ತು ನಗರಗಳ ಸಮಾಜಶಾಸ್ತ್ರಗಳಿರುವಂಥದ್ದು. ಅಂದರೆ ಸಾಧಾರಣ ಜನರಲ್ ಆಗಿರುವಂತಹ ವಿಷಯ, ನಮ್ಮ ಸುತ್ತಮುತ್ತಲಿರುವಂತಹ ಗ್ರಾಮಗಳ ವಿಷಯ, ಕೃಷಿಯ ವಿಷಯ, ಕುಟುಂಬದ ವಿಷಯ, ನಗರದ ವಿಷಯ, ನಗರದ ಸಮಸ್ಯೆಗಳು, ಗ್ರಾಮೀಣ ಸಮಸ್ಯೆಗಳಿರೋದ್ರಿಂದ ಇದು ಬೇಗನೆ ಅರ್ಥವಾಗುವಂತಹ ವಿಷಯ. ಆದ್ದರಿಂದ ಇದನ್ನು ನಂತರಕ್ಕೆ ಇಡಿ. ಇದಾದ ನಂತರ ಕೋರ್ಸ್ 4ರಲ್ಲಿ ನಾವು ನೋಡಿದರೆ ಇದರಲ್ಲಿ ಬರುವಂತಹ ವಿಷಯ ಕೂಡ ನಮಗೆ ಸುಲಭದಲ್ಲಿ ಅರ್ಥವಾಗುವಂತಹ ವಿಷಯಗಳು. ಸಮುದಾಯಿಕ ಕುಟುಂಬದ ಒಂದು ಜಗಳ ಆಗುವಂಥದ್ದು, ವೇಶ್ಯಾವೃತ್ತಿಯ ವಿಷಯ ಆಗಿರ್ಬೋದು, ವರದಕ್ಷಿಣೆ ತೆಗೆದುಕೊಳ್ಳುವಂಥದ್ದು, ಅಪರಾಧ, ಶಿಕ್ಷೆ, ಆತಂಕ, ಕಪ್ಪು ಹಣ, ಅಪೌಷ್ಟಿಕತೆ, ಇದೆಲ್ಲ ಕೂಡ ನಮಗೆ ಒಮ್ಮೆ ಓದಿದ ತಕ್ಷಣ ನಮಗೆ ಆ ಒಂದು ವಿಷಯಗಳು ನೆನಪಲ್ಲಿ ಇರುವಂತಹ ವಿಷಯಗಳೇ ಇರೋದ್ರಿಂದ ಇದು ಕೂಡ ತುಂಬಾ ಸುಲಭ ಅಂತ ಅನ್ನಿಸ್ತದೆ. ತುಂಬ ಇದೆ ಓದಲಿಕ್ಕೆ, ತುಂಬ ಇದೆ. ಆದರೆ ಒಮ್ಮೆ ಓದ್ತಾ ಹೋದರೆ ನಮಗೆ ಎಲ್ಲದಕ್ಕೂ ಕೂಡ ಉತ್ತರವನ್ನು ಆರಾಮದಲ್ಲಿ ಬರಿತಾ ಹೋಗ್ಬೋದು. ಇನ್ನು ಕೋರ್ಸ್ 5ರಲ್ಲಿರುವಂತಹ ವಿಷಯ ಸಮಾಜಶಾಸ್ತ್ರಜ್ಞರ, ಚಿಂತಕರ ಚಿಂತನೆ, ಆಚಾರ್ಯರ ಬಗ್ಗೆ ಇರುವಂಥದ್ದು. ಇದು ಒಂದು ಸ್ವಲ್ಪ ಕಷ್ಟ ಅಂತ ಆಗ್ತದೆ. ಓದಿದರೆ ಎಲ್ಲವೂ ಕೂಡ ಸುಲಭ ಇದೆ, ಆದರೆ ಈ ಮೂರು ವಿಷಯವನ್ನು ಕೂಡ ತಕ್ಕೊಂಡ್ರೆ ಈ ಒಂದು ಪುಸ್ತಕವನ್ನು ಓದಬೇಕಾದ್ರೆ ಸ್ವಲ್ಪ ಒಂದು ಜಾಸ್ತಿ, ಒಂದೆರಡು ದಿವಸ ಜಾಸ್ತಿ ಬೇಕಾಗ್ತದೆ. ಯಾಕಂದರೆ ಸಮಾಜ ಚಿಂತಕರು ಈಗ ಜಾನ್ ಲಾಕ್ ಆಗಿರ್ಬೋದು, ಅರಿಸ್ಟಾಟಲ್ ಆಗಿರ್ಬೋದು, ನಿಕೊಲೋ ಮೈಕೈವಿಲಿ ಅವರ ಸಾಧನೆಗಳು, ಅಗಸ್ಟ್ ಕಾಮ್ಟನ್ ಅವರ ನಿಯಮಗಳು, ಹಂತದ ನಿಯಮಗಳು, ಇದೆಲ್ಲ ಕೂಡ ಓದಬೇಕಾದ್ರೆ ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. 2-3 ಸಲ ಓದಿದರೆ ಮಾತ್ರ ನಮಗೆ ಅದು ತಲೆಗೆ ಹೋಗುವಂತಹ ವಿಷಯಗಳಾಗಿರೋದ್ರಿಂದ ಇದನ್ನು ನಾವು ಮೊದಲು ಓದಬೇಕಾಗ್ತದೆ. ಇದೆಲ್ಲ ಸಮಾಜ ಸುಧಾರಕರು, ಸಮಾಜ ಚಿಂತಕರು ಬರೆದಿರುವಂತಹ ವಿಷಯ ಆದ್ದರಿಂದ ಅಷ್ಟೇನು ಪಾಯಿಂಟ್ಸ್ ಕೂಡ ಇರೋದಿಲ್ಲ. ನಾವೇ ಕೆಲವೊಂದು ಪಾಯಿಂಟ್ಸ್ಗಳನ್ನು ಮಾಡಿಕೊಂಡು ಓದಬೇಕಾಗ್ತದೆ. ಆದ್ದರಿಂದ ನೀವೇನು ಮಾಡಬೇಕು ಅಂದರೆ, ಈ ಕೋರ್ಸ್ 5 ಇದೆಯಲ್ಲ, ಇದನ್ನು ಮೊದಲಿಗೆ ಆರಂಭ ಮಾಡಬೇಕು ಮತ್ತು ಇದನ್ನು ಒಮ್ಮೆ ಕವರ್ ಮಾಡಬೇಕಾಗ್ತದೆ. ಎಲ್ಲವನ್ನು ಕೂಡ ಕವರ್ ಮಾಡಬೇಕಾಗ್ತದೆ. ನಾನು ಈಗಾಗಲೇ ನಿಮಗೆ ತಿಳಿಸಿರುವಂತೆ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ಗುರುತನ್ನು ಹಾಕ್ಕೊಂಡು ನಂತರ ಓದಲಿಕ್ಕೆ ಆರಂಭ ಮಾಡಿ. ಇಲ್ಲದಿದ್ದರೆ ಇದು ತುಂಬಾ ಒಂಥರ ಗೊಂದಲವನ್ನು ಹೊಂದಿರುವಂತಹ ಉತ್ತರಗಳೆಲ್ಲ ಇರುವುದರಿಂದ ನಾವು ಒಮ್ಮೆ ಓದಿ ನಾನು ಪರೀಕ್ಷೆ ಬರೀತೇನೆ ಅಂತ ಹೇಳಿದರೆ ಸಾಧ್ಯ ಇಲ್ಲ ಇದು. ಇದನ್ನು 2-3 ಸಲ ನೀವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ, 2-3 ಸಲ ಓದಬೇಕಾಗ್ತದೆ. ಪಾಯಿಂಟ್ಸ್ಗಳನ್ನು ಸಾಧ್ಯ ಆದರೆ ಪಾಯಿಂಟ್ಸ್ಗಳನ್ನು ಮಾಡಿ ಓದ್ತಾ ಹೋಗಬೇಕಾಗ್ತದೆ. ಇಲ್ಲದಿದ್ದರೆ ಸ್ವಲ್ಪ ಕಷ್ಟ ಅಂತ ಅನಿಸುವಂತಹ ಒಂದು ವಿಷಯ ಆಗಿದೆ. ಅದರಿಂದ ಇದನ್ನು ಮೊದಲಿಗೆ ಆರಂಭ ಮಾಡಿ. ಇವಾಗ ಕೋರ್ಸ್ 5ರಲ್ಲಿ ಈಗಾಗಲೇ ನಾನು ನಿಮಗೆ ಹಳೆಯ ವಿಡಿಯೋದಲ್ಲಿ, ನನ್ನ ಹಳೆಯ ವಿಡಿಯೋ ನೀವು ನೋಡಿದರೆ ಅದರಲ್ಲಿ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನೆಲ್ಲ ಕೊಟ್ಟಿದ್ದೇನೆ ನೋಡಿ. ಅದನ್ನೆಲ್ಲ ಗುರುತನ್ನು ಹಾಕ್ಕೊಳ್ಳಿ. ಈ ರೀತಿಯಾಗಿ ಗುರುತನ್ನು ಹಾಕ್ಕೊಂಡು ನಂತರ ನಾವು ಓದಲಿಕ್ಕೆ ಆರಂಭವನ್ನು ಮಾಡುವ. ಅದರಲ್ಲಿ ನಾವು Auguste Comte, Herbert Spencer, Emile Durkheim ಇವೆಲ್ಲ ಕೂಡ ಓದಲೇಬೇಕಾಗಿರುವಂಥದ್ದು. ಅಂದರೆ ಪದೇ ಪದೇ ಬಂದಿರುವಂತಹ ಪ್ರಶ್ನೆಗಳಾದ್ದರಿಂದ ಅದನ್ನೆಲ್ಲ ಕೂಡ ನಾವು ಸ್ಕಿಪ್ ಮಾಡುವ ಹಾಗಿಲ್ಲ. ಅದು ಪುನಃ ಪುನಃ ಕೇಳುವಂತಹ ಪ್ರಶ್ನೆಗಳು. ಬ್ಲಾಕ್ 4ರಲ್ಲಿ ಯಾವುದನ್ನೆಲ್ಲ ಓದಬೇಕು, ಬ್ಲಾಕ್ 3ರಲ್ಲಿ ಯಾವುದನ್ನೆಲ್ಲ ಓದಬೇಕು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಸ್ನೇಹಿತರೆ. ಧನ್ಯವಾದಗಳು.